ಸ್ನೇಹಿತರೆ, welcome to Yatri episode. ಸ್ನೇಹಿತರೆ, ಕಳೆದ 4 ವಿಡಿಯೋಗಳಲ್ಲಿ Tamilnadu ಇನ Srirangam ಪ್ರವಾಸಕ್ಕೆ ಹೋದ ವೇಳೆ ನೋಡಬಹುದಾದ ಸ್ಥಳಗಳ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಜಗತ್ತಿನ ಏಕೈಕ ಬ್ರಹ್ಮನ ದೇಗುಲಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಶಿವ, ವಿಷ್ಣು, ಗಣಪತಿ, ದುರ್ಗೆ, ಸುಬ್ರಹ್ಮಣ್ಯ, ಗ್ರಾಮದೇವತೆ ಹೀಗೆ ಸಾವಿರಾರು ದೇವರುಗಳಿಗೆ ದೇವಸ್ಥಾನಗಳನ್ನು ಕಟ್ಟಿ ಪೂಜೆಗಳನ್ನು ಮಾಡ್ತಾರೆ. ಆದರೆ ತ್ರಿಮೂರ್ತಿಗಳ ಪೈಕಿ ಒಬ್ಬನಾದ ಬ್ರಹ್ಮನಿಗೆ ಮಾತ್ರ ಎಲ್ಲೂ ದೇವಾಲಯ ಕಟ್ಟಿರೋದನ್ನ ಮತ್ತು ಪೂಜೆ ಮಾಡೋದನ್ನ ನಾವು ನೋಡಲು ಸಾಧ್ಯವೇ ಇಲ್ಲ. ಆದರೆ ನಾನೀಗ ತೋರಿಸ್ತಿರೋ ಈ ಜಾಗದಲ್ಲಿ ಮಾತ್ರ ಬ್ರಹ್ಮನಿಗೆ ದೇವಾಲಯವೊಂದನ್ನ ಕಟ್ಟಲಾಗಿದೆ, ಅದು ಸಾವಿರಾರು ವರ್ಷಗಳ ಹಿಂದೆ. ಅಷ್ಟೇ ಅಲ್ಲದೆ ಇಲ್ಲಿಗೆ ಬಂದ್ರೆ ತಾನೇ ಬರೆದ ಹಣೆ ಬರಹವನ್ನ ಅದೇ ಬ್ರಹ್ಮನು ಬದಲಾಯಿಸ್ತಾನೆ ಅನ್ನುವ ನಂಬಿಕೆ ಇದೆ. ಹಾಗಾದ್ರೆ ಯಾಕೆ ತಡ, ಬನ್ನಿ ಜಗತ್ತಿನ ಏಕೈಕ ಬ್ರಹ್ಮನ ದೇಗುಲವನ್ನ ನೋಡೋಣ ಮತ್ತು ಅದರ ವಿಶೇಷತೆಯನ್ನ ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Yatri Episode ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ, ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಲು ಬೆಲ್ ಐಕಾನ್ ಒತ್ತಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ದೇವಾ ದೇವಾ ಬ್ರಹ್ಮಶ್ರತಿ ಬ್ರಹ್ಮ.
ತಿರುಪಟ್ಟೂರು ಬ್ರಹ್ಮಪುರೀಶ್ವರ. ಸ್ನೇಹಿತರೆ, ಇದೇ ಬ್ರಹ್ಮಪುರೀಶ್ವರ ದೇವಾಲಯ ಜಗತ್ತಿನ ಏಕೈಕ ಬ್ರಹ್ಮನ ದೇವಾಲಯ ಅನ್ನುವ ಖ್ಯಾತಿಯನ್ನು ಪಡೆದಿದೆ. ಸ್ನೇಹಿತರೆ, ಇಲ್ಲಿ ಬ್ರಹ್ಮನಿಗೆ ಪ್ರತ್ಯೇಕ ದೇವಾಲಯ ಇದ್ದು ಪ್ರತಿನಿತ್ಯ ಇಲ್ಲಿನ ಬ್ರಹ್ಮನಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಶ್ರೀರಂಗಮಿಂದ 28 ಕಿಲೋಮೀಟರ್ ದೂರ ಇರುವ ಈ ಬ್ರಹ್ಮನ ದೇವಾಲಯ ಇರುವ ಊರನ್ನ ತಿರುಪಟ್ಟೂರು ಅಂತ ಕರೀತಾರೆ. ಸುಮಾರು 2000 ವರ್ಷಗಳ ಇತಿಹಾಸ ಇರುವ ಈ ದೇವಾಲಯವನ್ನ ಸಂಗಮ ಮತ್ತು ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ವಾಸ್ತುಶೈಲಿಯನ್ನ ಗಮನಿಸಿದ್ರೆ ಇದು ಅತ್ಯಂತ ಪುರಾತನ ದೇವಾಲಯ ಅಂತ ಅನ್ಸುತ್ತೆ. ಸ್ನೇಹಿತರೆ, ವಿಶಾಲವಾದ ದೇವಾಲಯ ಇದಾಗಿದ್ದು ಒಂದು ಕಡೆ ಶಿವನನ್ನ, ಮತ್ತೊಂದು ಕಡೆ ಪಾರ್ವತಿಯನ್ನ, ಮಗದೊಂದು ಕಡೆ ಬ್ರಹ್ಮನ ದೇವಾಲಯವನ್ನ ನೋಡಬಹುದು. ಸ್ನೇಹಿತರೆ, ಇಲ್ಲಿ ಮತ್ತೊಂದು ವಿಶೇಷತೆ ಇದೆ. ಅದೇನೆಂದ್ರೆ ಇಲ್ಲಿಗೆ ಬರುವ ಭಕ್ತರು ಬ್ರಹ್ಮನ ಮುಂದೆ ನಿಂತು ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ಬ್ರಹ್ಮನಿಗೆ ಲೇಪಿಸಿದ ಅರಿಶಿನವನ್ನ ಪ್ರಸಾದವಾಗಿ ಸ್ವೀಕರಿಸಿದ್ರೆ ತಾನೇ ಬರೆದ ಹಣೆ ಬರಹವನ್ನ ಬ್ರಹ್ಮದೇವ ಬದಲಾಯಿಸ್ತಾನೆ ಅನ್ನುವ ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಜಾತಕದಲ್ಲಿ ದೋಷ ಇರುವವರು ಇಲ್ಲಿಗೆ ಬಂದು ಜಾತಕವನ್ನ ಬ್ರಹ್ಮನ ಬಳಿ ಇರಿಸಿ ಪೂಜೆಯನ್ನ ಮಾಡಿಸಿದ್ರೆ ಜಾತಕ ದೋಷ ಪರಿಹಾರವಾಗುತ್ತೆ ಅನ್ನುವ ಬಲವಾದ ನಂಬಿಕೆ ಇದೆ. ಇಲ್ಲಿ ಸದಾಕಾಲ ಬ್ರಹ್ಮನ ವಿಗ್ರಹಕ್ಕೆ ಅರಿಶಿನವನ್ನ ಲೇಪನ ಮಾಡ್ತಾರೆ. ಬರುವ ಭಕ್ತರಿಗೆ ಅದೇ ಅರಿಶಿನವನ್ನ ಪ್ರಸಾದದ ರೂಪದಲ್ಲಿ ನೀಡ್ತಾರೆ.
ಓಂ ಶಿವಾಯ ಶಿವಬಾಲಯೋಗೇಂದ್ರಾಯ ಪರಬ್ರಹ್ಮಣಾಯ. ಓಂ ಶಿವಾಯ ಶಿವಬಾಲಯೋಗೀಂದ್ರಾಯ ಪರಬ್ರಹ್ಮಣಾಯ. ಓಂ ಶಿವಾಯ ಶಿವಬಾಲಯೋಗೀಂದ್ರಾಯ.
ಸ್ನೇಹಿತರೆ, ಹಣೆ ಬರಹವನ್ನೇ ಬದಲಾಯಿಸುವ ಬ್ರಹ್ಮನ ಈ ದೇವಾಲಯದ ಹಿಂದಿನ ಪೌರಾಣಿಕ ಕಥೆಯಾದರೂ ಏನು ಅಂತ ನೋಡೋಣ. ಸೃಷ್ಟಿಕರ್ತನಾದ ಬ್ರಹ್ಮನಿಗೆ ತನ್ನಿಂದಲೇ ಇಡೀ ಜಗತ್ತು ಸೃಷ್ಟಿಯಾಗ್ತಿದೆ ಅನ್ನುವ ಅಹಂ ಮೂಡುತ್ತೆ. ತ್ರಿಮೂರ್ತಿಗಳ ಪೈಕಿ ತಾನೇ ಹೆಚ್ಚು ಅಂತ ಭಾವಿಸಿ ಶಿವ ಮತ್ತು ವಿಷ್ಣುವನ್ನ ಅವಮಾನಿಸ್ತಾನೆ. ಇದರಿಂದ ಕೋಪಗೊಂಡ ಶಿವ ಬ್ರಹ್ಮನ ಐದನೇ ತಲೆಯನ್ನ ಕಡಿದು ಹಾಕ್ತಾನೆ. ಅಲ್ಲದೆ ಇನ್ನು ಮುಂದೆ ಬ್ರಹ್ಮದೇವನಿಗೆ ಸೃಷ್ಟಿ ಕಾರ್ಯ ಮಾಡದಂತೆ ಶಪಿಸ್ತಾನೆ. ಆಗ ಜ್ಞಾನೋದಯ ಮಾಡಿಕೊಂಡ ಬ್ರಹ್ಮದೇವ ತನ್ನ ತಪ್ಪಿನ ಅರಿವಾಗಿ ಶಿವನಲ್ಲಿ ಕ್ಷಮೆಯಾಚಿಸ್ತಾನೆ. ಬಳಿಕ ಈ ಪ್ರದೇಶಕ್ಕೆ ಬಂದು ಪಾರ್ವತಿಯ ಜೊತೆಗೆ 12 ಶಿವಲಿಂಗಗಳನ್ನು ಸ್ಥಾಪಿಸಿ ಪೂಜಿಸ್ತಾನೆ. ಇದರಿಂದ ಸಂತುಷ್ಟನಾದ ಶಿವನು ಬ್ರಹ್ಮನಿಗೆ ಮತ್ತೆ ಸೃಷ್ಟಿ ಕಾರ್ಯವನ್ನ ಮುಂದುವರಿಸಲು ಸೂಚಿಸ್ತಾನೆ. ಅಷ್ಟೇ ಅಲ್ಲದೆ ತನ್ನ ಜೊತೆಗೆ ಬ್ರಹ್ಮನನ್ನು ಪೂಜಿಸುವಂತೆ ಶಿವ ವರ ಕೊಡ್ತಾನೆ ಮತ್ತು ಇಲ್ಲಿಗೆ ಬಂದು ಬ್ರಹ್ಮನಲ್ಲಿ ಬೇಡಿದ್ರೆ ಅಂಥವರ ಹಣೆ ಬರಹವನ್ನ ಬದಲಾಯಿಸುವಂತೆ ಬ್ರಹ್ಮನಿಗೆ ಶಿವನು ಅಧಿಕಾರ ಕೊಡ್ತಾನೆ. ಸ್ನೇಹಿತರೆ, ಈಗಲೂ ಬ್ರಹ್ಮಪುರೀಶ್ವರ ದೇವಾಲಯದಲ್ಲಿ 12 ಶಿವಲಿಂಗಗಳ ದೇವಾಲಯವನ್ನ ಕಾಣಬಹುದು. ವಿಶಾಲವಾದ ದೇವಾಲಯ, ಅದ್ಭುತ ಪರಿಸರ, ಮೈನವಿರೇಳಿಸೋ ವಾಸ್ತುಶಿಲ್ಪ, ಇದು ದೇವಾಲಯದ ವಿಶೇಷತೆ. ಅಂದಹಾಗೆ ಈ ದೇವಾಲಯವನ್ನ 9ನೇ ಶತಮಾನದಲ್ಲಿ ಚೋಳರು ನಿರ್ಮಿಸಿದ್ರು ಅಂತ ಇಲ್ಲಿನ ಶಾಸನಗಳು ಹೇಳುತ್ತೆ. ಬಳಿಕ ತಂಜಾವೂರಿನ ನಾಯಕರು, ಮಧುರೈನ ಪಾಂಡ್ಯರು ದೇವಾಲಯವನ್ನ ಜೀರ್ಣೋದ್ಧಾರಗೊಳಿಸಿದ್ದಾರೆ. ದೇವಾಲಯದಲ್ಲಿ 19 ಶಾಸನಗಳು ಸಿಕ್ಕಿದ್ದು, ಅವುಗಳ ಪೈಕಿ ರಾಜೇಂದ್ರ ಚೋಳನು ಮತ್ತು ಮಧುರೈನ ಜಾತವರ್ಮ ಸುಂದರ ಪಾಂಡ್ಯನು 800 ಚಿನ್ನದ ನಾಣ್ಯಗಳನ್ನು ಕಾಣಿಕೆಯಾಗಿ ನೀಡಿದ ಅಂತ ಉಲ್ಲೇಖಿಸಲಾಗಿದೆ. ರಾಜೇಂದ್ರ ಚೋಳನ ಕಾಲದಲ್ಲಿ ಈ ದೇವಾಲಯ ಸಾಕಷ್ಟು ಅಭಿವೃದ್ಧಿ ಕಂಡಿದೆ ಅಂತ ಇತಿಹಾಸಕಾರರು ಹೇಳ್ತಾರೆ.
ಶಿವಬಾಲಯೋಗೀಂದ್ರಾಯ ಪರಬ್ರಹ್ಮಣಾಯ.
Rock fort temple, Trichy. ಸ್ನೇಹಿತರೆ, Srirangam ಪ್ರವಾಸದ ವೇಳೆ ತಪ್ಪದೆ ಹೋಗಬೇಕಾದ ಸ್ಥಳಗಳ ಪೈಕಿ ಈ ರಾಕ್ ಫೋರ್ಟ್ ಟೆಂಪಲ್ ಸಹ ಒಂದು. ನೋಡಲು ಆಕರ್ಷಕವಾಗಿರೋ ಈ ಸ್ಥಳ ಹೆಸರೇ ಹೇಳೋ ಹಾಗೆ ಬೃಹದಾಕಾರದ ಬಂಡೆಯ ಮೇಲೆ ದೇವಾಲಯವನ್ನ ನಿರ್ಮಿಸಲಾಗಿದೆ. ಬಂಡೆ ಕಲ್ಲನ್ನ ಗುಹೆಯ ರೀತಿ ಕೊರೆದು ಮೆಟ್ಟಿಲುಗಳನ್ನು ಮಾಡಿ ಮೇಲ್ಭಾಗದಲ್ಲಿ ದೇವಾಲಯವನ್ನ ಕಟ್ಟಲಾಗಿದೆ. ಮೇಲ್ಭಾಗದಲ್ಲಿ ಗಣೇಶನ ಪುಟ್ಟ ಗುಡಿ ಇದ್ದು ಸುಮಾರು 400 ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಹೋಗಬೇಕು. ಸ್ಥಳೀಯವಾಗಿ ಈ ದೇವಾಲಯವನ್ನ ಉಚ್ಚಿ ಪಿಳ್ಳೆಯಾರ್ ದೇವಾಲಯ ಅಂತ ಕರೀತಾರೆ. ಸ್ನೇಹಿತರೆ, ನಿಜಕ್ಕೂ ಈ ವ್ಯೂ ಅದ್ಭುತ. ಇಲ್ಲಿ ನಿಂತ್ರೆ ಇಡೀ Trichy ನಗರ, Srirangam ದೇವಾಲಯದ ಗೋಪುರ ಮತ್ತು ಸುತ್ತಲೂ ಹರಿಯುವ ಕಾವೇರಿ ಹರಿವನ್ನ ನೋಡಬಹುದು.
ಇದು ಪ್ರವಾಸಿಗರ ಅಚ್ಚುಮೆಚ್ಚಿನ ಸ್ಥಳಗಳ ಪೈಕಿ ಒಂದಾಗಿದ್ದು ಐತಿಹಾಸಿಕವಾಗಿಯೂ ಪ್ರಾಮುಖ್ಯತೆ ಹೊಂದಿದೆ. ಇಲ್ಲಿ ಸಿಕ್ಕಿರುವ ಶಾಸನಗಳ ಪೈಕಿ 6ನೇ ಶತಮಾನದ ಪಲ್ಲವ ರಾಜ ಮಹೇಂದ್ರವರ್ಮನ ಶಾಸನ ಅತಿ ಪುರಾತನ ಶಾಸನವಾಗಿದ್ದು ಚೋಳರ ಆಳ್ವಿಕೆಗೂ ಒಳಪಟ್ಟಿತ್ತು. ಅಷ್ಟೇ ಅಲ್ಲದೆ ನಮ್ಮ ಮೈಸೂರು ಅರಸರು ಮತ್ತು ಟಿಪ್ಪು ಸುಲ್ತಾನ್ ಸಹ ಇಲ್ಲಿ ತಮ್ಮ ಆಡಳಿತವನ್ನ ವಿಸ್ತರಿಸಿದ್ರು. ಈ ರಾಕ್ ಫೋರ್ಟ್ ಟೆಂಪಲ್ Trichy ನಗರದ ಸೆಂಟರಲ್ಲಿದ್ದು ತಲುಪೋದು ಬಹಳ ಈಸಿ. ಸ್ನೇಹಿತರೆ, ಇಲ್ಲೇ ಇರೋ ಮತ್ತೊಂದು ಪುರಾತನ ದೇವಾಲಯವನ್ನ ಈಗ ನೋಡೋಣ. ಇದು ತಿರುವೆಳ್ಳರೈ ಪುಂಡರೀಕಾಕ್ಷ ದೇವಾಲಯ, Trichy ಯ ಮತ್ತೊಂದು ಪ್ರೇಕ್ಷಣೀಯ ಸ್ಥಳ ಮತ್ತು ಐತಿಹಾಸಿಕ ತಾಣ. ಸ್ನೇಹಿತರೆ, ಇದು ಬಹಳ ಪುರಾತನ ದೇವಾಲಯ. ಇಲ್ಲಿ ಮಹಾವಿಷ್ಣುವನ್ನ ಪುಂಡರೀಕಾಕ್ಷ ಅನ್ನುವ ಹೆಸರಿನಲ್ಲಿ ಪೂಜೆ ಮಾಡ್ತಾರೆ. ಈ ದೇವಾಲಯವನ್ನ ಬೃಹತ್ ಬಂಡೆಕಲ್ಲಿನ ಮೇಲೆ ನಿರ್ಮಾಣ ಮಾಡಲಾಗಿದ್ದು ಅದ್ಭುತ ಪರಿಸರ ಮತ್ತು ಪುರಾತನ ವಾಸ್ತುಶೈಲಿಯನ್ನ ನೋಡಬಹುದು. ಸಾಮಾನ್ಯವಾಗಿ ಎಲ್ಲ ದೇವಾಲಯಗಳ ಸ್ಟ್ರಕ್ಚರ್ ಒಂದು ರೀತಿಯಾಗಿದ್ರೆ ಇಲ್ಲಿನ ದೇವಾಲಯದ ವಿನ್ಯಾಸವೇ ಬೇರೆ ರೀತಿ ಇದೆ. ಹೊರಭಾಗದಲ್ಲಿ ಸಾಮಾನ್ಯ ದೇವಾಲಯದಂತೆ ಕಂಡ್ರೂ ಒಳಗೆ ಹೋದ್ರೆ ದೇವರ ಗರ್ಭಗುಡಿ ಒಂದು ಅಂತಸ್ತಿನ ಮೇಲೆ ನಿರ್ಮಾಣ ಮಾಡಲಾಗಿದೆ. ದೇವಾಲಯದ ಸುತ್ತಲೂ ಕೋಟೆ ರೀತಿಯ ಎತ್ತರದ ಗೋಡೆಗಳನ್ನು ನಿರ್ಮಾಣ ಮಾಡಲಾಗಿದ್ದು 6ನೇ ಶತಮಾನದ ಪಲ್ಲವರ ಒಂದು ಗುಹೆಯನ್ನ ಕಾಣಬಹುದು. ಸ್ನೇಹಿತರೆ, ತಿರುವೆಳ್ಳರೈ ಪುಂಡರೀಕಾಕ್ಷ ದೇವಾಲಯ ಶ್ರೀ ವೈಷ್ಣವರ 108 ದಿವ್ಯ ಕ್ಷೇತ್ರಗಳ ಪೈಕಿ ಒಂದು. ಈ ದೇವಾಲಯ Srirangam ನ ರಂಗನಾಥನ ದೇವಾಲಯಕ್ಕಿಂತ ಹಳೆಯದು ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಸ್ಥಳ ಪುರಾಣದ ಪ್ರಕಾರ ಈ ಹಿಂದೆ ಅಯೋಧ್ಯೆಯ ರಾಜ ಸಿಬಿ ಚಕ್ರವರ್ತಿ ಪಾಪ ವಿಮೋಚನೆಗಾಗಿ ಇಲ್ಲಿ ಯಜ್ಞವನ್ನ ಮಾಡ್ತಾನೆ. ಈ ವೇಳೆ ಮಹಾವಿಷ್ಣು ಪ್ರತ್ಯಕ್ಷನಾಗಿ ತನಗೆ ಇಲ್ಲೊಂದು ದೇವಾಲಯವನ್ನ ಕಟ್ಟಿಸಬೇಕು ಅಂತ ಹೇಳ್ತಾರೆ. ಅದರಂತೆ ಸಿಬಿ ಚಕ್ರವರ್ತಿ ಈ ದೇವಾಲಯವನ್ನ ನಿರ್ಮಾಣ ಮಾಡ್ತಾನೆ. ಐತಿಹಾಸಿಕ ದಾಖಲೆಗಳ ಪ್ರಕಾರ ದೇವಾಲಯ 6 ಅಥವಾ 7ನೇ ಶತಮಾನದಲ್ಲಿ ಪಲ್ಲವರಿಂದ ನಿರ್ಮಾಣವಾಗಿದೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಗುಹಾಂತರ ದೇವಾಲಯ ಇದ್ದು ಅದರಲ್ಲಿ ಪಲ್ಲವರ ನಂದಿವರ್ಮ ಮತ್ತು ದಂತಿವರ್ಮರ 3 ಶಾಸನಗಳು ಸಿಕ್ಕಿದೆ. ಚೋಳರು ಈ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ನಂಬಿಕೆ ಇದೆ. ಮದುವೆಯಾಗದವರು ಇಲ್ಲಿಗೆ ಬಂದು ಪುಂಡರೀಕಾಕ್ಷ ದೇವರ ಮೇಲೆ ಹಾಕಿರುವ ಹೂವಿನ ಹಾರವನ್ನ ಪ್ರಸಾದವಾಗಿ ಸ್ವೀಕರಿಸಿ ತಾವು ಧರಿಸಿಕೊಂಡ್ರೆ ಬೇಗ ಮದುವೆಯಾಗುತ್ತೆ ಅನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಪುಂಡರೀಕಾಕ್ಷ ದೇವಾಲಯ Srirangam ನ ಪ್ರವಾಸದ ವೇಳೆ ಹೋಗಲೇಬೇಕಾದ ಮತ್ತೊಂದು ಪ್ಲೇಸ್.
ನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ.
ಸ್ನೇಹಿತರೆ, ಈ ವಿಡಿಯೋದಲ್ಲಿ ಜಗತ್ತಿನ ಏಕೈಕ ಬ್ರಹ್ಮನ ದೇವಾಲಯ, ಮದುವೆಯಾಗದವರಿಗೆ ಕಂಕಣ ಬಲ ಕೊಡುವ ಪುಂಡರೀಕಾಕ್ಷ ದೇವಾಲಯ ಮತ್ತು ಟೂರಿಸ್ಟ್ಗಳನ್ನ ಹೆಚ್ಚಾಗಿ ಅಟ್ರಾಕ್ಟ್ ಮಾಡುವ ರಾಕ್ ಫೋರ್ಟ್ ಟೆಂಪಲ್ ಬಗ್ಗೆ ಹೇಳಿದ್ದೀನಿ. ಕಳೆದ 4 ವಿಡಿಯೋದಲ್ಲಿ Srirangam ನ ಇನ್ನಿತರ ಸ್ಥಳಗಳ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅದನ್ನ ನೋಡಿಲ್ಲ ಅಂದ್ರೆ ತಪ್ಪದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ತಾವು ಸಹ ತಮ್ಮ ಸ್ನೇಹಿತರು ಅಥವಾ ಕುಟುಂಬಸ್ಥರೊಂದಿಗೆ Srirangam ಪ್ರವಾಸಕ್ಕೆ ಹೋಗ್ಬನ್ನಿ ಅಂತ ಹೇಳ್ತಾ Srirangam ನ ವಿಡಿಯೋಗಳ ಸರಣಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಗ್ಬರ್ತೀನಿ. Take care.
ನಾರಾಯಣಂ.